ಮೇಸ್ತ್ರಿ ಮಾಚಯ್ಯ ಬಂದ, ಮೇಸ್ತ್ರಿ ಮಾಚಯ್ಯ ಬಂದ, ಬಂದ ಬಂದ ಮೇಸ್ತ್ರಿ ಬಂದ, ಒಳ್ಳೆ ಶಾಸ್ತ್ರದ ಕೆಲಸವಿದೆಂದ, ಒಳ್ಳೆ ಶಾಸ್ತ್ರದ ಕೆಲಸವೇ ಎಂದ. ಆಸ್ತಿಯೇ ಎನಗೆಲ್ಲ ಹೆಂಡತಿ, ನಿನ್ ಹೆಂಡತಿ,
ನಂದೇ ಮಧ್ಯಾಹ್ನಲ್ಲ ನಂದೇ.
ಶಾಸ್ತ್ರಿಯೇ ನಿನಗೆಲ್ಲ ಹೆಂಡತಿ, ಆಸ್ತಿಯೇ ಎನಗೆಲ್ಲ ಹೆಂಡತಿ, ಇದು ಶಿಸ್ತಿನ ಹೊಗಬೇಕೆಂದ. ಮಾತ್ರಿ ಮಾಚಯ್ಯ ಬಂದ, ಒಳ್ಳೆ ಕೆಲಸ ಇದು ಎಂದ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಅಲ್ಲ ಮಾರ್ರೆ, ಆಕಳ್ಕೇಂದ್ರ ಸ್ವರ ಇಲ್ಲ ಸ್ವರ ಇಲ್ಲ ಅಂದ.
ಹ್ಮ್
ಈ ನಮ್ಮನೆ ಸ್ವರ ಇಟ್ಕೊಂಡು ಸ್ವರ ಇಲ್ಲ ಅಂದ.
ಎಂತ?
ಹಾ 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 ನಿಮ್ಗೆಲ್ಲ ಸಸಾರ ಅಲ್ಲ, ಮಂಡಿಗೆ ಅಂತ ಕಡ್ಕೊಂಡ್ ಬಂದಿದ್ ಕೂಡ್ಲೆ ಸಸಾರ.
ಹೌದಾ?
ಅದೇ ಮಂಡಿ ಅರ್ಧ ಅರ್ಧ ಇಂತಿಂತದೆಲ್ಲ ಕಡ್ಕೊಂಡ್ ಬರ್ಲಿ, ಸ್ವರ ಹ್ಯಾಂಗ ಏರುತ್ತೆ ನಿಮ್ದ.
ಹೌದಾ?
ಹಾ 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 ಹೋಯ್, ನನ್ಗೆ ಯಾರಂತ ಗೊತ್ತಾಯ್ತಾ?
ಯಾರ ನೀನು? ಯಾರು ನೀನು?
ನನ್ನ ವೇಷಭೂಷಣ ನೋಡಿದ್ರು ನಾನು ಯಾರಂತ ಗೊತ್ತಾಗ್ಲಿಲ್ಲ.
ಎಂತ ನವರಾತ್ರಿ ಹೆಸರು? ನವರಾತ್ರಿ ಹೆಸರು
ಎಂತ ನವರಾತ್ರಿ ಇದ್ರಂಗೆ ಎಷ್ಟು ಬಣ್ಣ? ಹ ನವರಾತ್ರಿ ಯಾಕೆ?
ಅದಲ್ಲ, ಮತ್ತೆ ಎಂತ ಹೇಳೋದು?
ಎಂತ ಇದೆಲ್ಲ ಎಂತ ಇದು?
ಸುಳ್ಳಲ್ಲ, ಅದೆಲ್ಲ ಎಂತ? ಓ
ಮೇಸ್ತ್ರಿ ಮಾಚ ಅಂದ್ರೆ ನಾನೇ.
ಓ ಮೇಸ್ತ್ರಿಯ?
ಆ ಮೇಸ್ತ್ರಿಯ ಏನ ನಿಮ್ಮ ಮೂಗಿಂದ ಉದುರಿ ಬಿದ್ದ ನಿಮ್ ಬಾಯಂಗ್ ಹುಟ್ಟದ ಅಲ್ಲ ಬೆಳೆದದ್ದ ನಾನ?
ಹ್ಮ್ ಅಂತ ದೊಡ್ಡ ಜನ ಎಂತ?
ಸಸರ ನಿಮ್ಗೆಲ್ಲ.
ಹೌದಾ?
ಓಯ್, ನಾನು ಒಬ್ಬ, ನಾನ್ ನನ್ನಂತವ್ರೆಲ್ಲ ಇಲ್ದಿದ್ರೆ ನೀವೆಲ್ಲ ಉಗಿಳೆ ದಾರಿ ಬದಿಗೆ ಮನ್ಕೊಳಕಿತ್ ನೀವೆಲ್ಲ.
ಓ ಹ್ಮ್ ಹೌದನ?
ಹಾ ಮತ್ತೆ ಎಂತಕ ಮೇಸ್ತ್ರಿಗಳಲ್ದ ಮನೆ ನಿರ್ಮಾಣ ಮಾಡುದು?
ಎಂತಕ್ಕೆ? ಹ್ಮ್ ಹೌದಲ್ಲ,
ನಿಮ್ಗ ಮನೆ ಇಲ್ಲ ಅಂದ್ರೆ ಮತ್ತೆ ಎಲ್ಲಿ ಮನ್ಕಮ್ ನೀವು?
ಸುಳ್ಳಲ್ಲ, ಜೋರ ಕೆಲಸ
ಹಾ ಮತ್ತೆ ಸಾಸ ಅಯ್ಯೋ ಅದು ಎಂತ ಕೇಳ್ತ್ರಿ ಅಣ್ಣ, ಕೆಲ್ಸ ನಂಗೆ ಇದುವರೆಗೂ ಕಮ್ಮಿ ಆದ್ದಿಲ್ಲ.
ಎಂತ ಇಲ್ಲ. ಆ
ಆದ್ರೆ ಈಗ ಅದನ್ನು ಬಿಡುದಿಲ್ದೆ ಎಂತ ಮಾಡ್ರು ಅದನ್ನು ಬಿಡುದಿಲ್ಲ.
ಬಿಡುದಿಲ್ಲ.
ಅದಿಲ್ದೆ ನಮ್ ಕೆಲ್ಸ ಹೆಂಗೆ?
ಹೌದಾ?
ಆಯ್ ಎಲ್ಲರ ಪರಿಚಯದವ್ರ ಹತ್ರ ಆಗಿನಿ ಒಂದ ಗಾಡಿ ಹತ್ರ ಹಾಕ್ಸಿ.
ಹ ಹ ಒಂದ್ ಗಾಡಿ
ಹಾ ಯಾವ್ದ
ಯಾವ್ದು?
ಯಾವ್ದ ಇತ್ತ ಅಣ್ಣ? ಅದು ಒಂದು ಕೊಟ್ಟು ಉಪಕಾರ ಮಾಡಿ ಅಣ್ಣ. ಅಣ್ಣ ಎಷ್ಟು ತಕೊಂಡ್ರು ಅಡ್ಡಿಲ್ಲ, ಕೇಂಡಷ್ಟು ಕೊಡ್ತೆ ಅಣ್ಣ. ಅಕ್ಕ ಸರಿ ಸರಿ ಹೋಯ್ ನೋಡಿ, ನಾನ್ ನನ್ನ ಎಂತ ಅಂತ ಅನ್ಕೊಂಡ್ರೆ ನೀವು
ಹ? ಏನ? ಓ, ನಿಮ್ಮೊಟ್ಟಿಗೆ ಇದ್ರಲ್ಲ ಮೇಸ್ತ್ರಿಗಳು ಸುಮಾರು ಜನ.
ಮತ್ತೆ ಒಬ್ರಿಬ್ರಲ್ಲ ಮೂವತ್ತು ಮೂವತ್ತೈದು ಜನ ಇದ್ರೆ ಆಗಂಗಿಲ್ರಿ.
ಹ್ಮ್ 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 ಹ?
ಈ ಶನಿವಾರ ಬಂದ್ರೆ ಆಗಂಗಿಲ್ರಿ, ಒಡ್ವಡಿ ಮಾಡಕ್ ಆಗಂಗಿಲ್ಲ.
ಯಾಕೆ? ಹ?
ಕೆಲ್ಸಕ್ಕೆ ಹಾಯ್ಕೊಂಡ್ರು ದೊಡ್ಡದಲ್ಲ, ಅವ್ರಿಗೆ ಹಾಂಗೆ ಕೊಡ್ಕಲ್ದ ಅದು ದೊಡ್ಡದ.
ಹ್ಮ್
ಹೋಯ್ ಓಲೊಂದು ಮೂರಂತಸ್ತಿನ ಮನಿ ತೋರ್ತ ಓಲ್ಗನ್ ಆ ನಿಮ್ದಯ ಅದು ಕೊಟ್ಟದ ನಾನೇ.
ಹ್ಮ್ ಯಾರದ
ಹೋಯ್ ಹಾ
ಕೊಡೋದಿಲ್ಲ ನಿಂದೆ ಯಾಕಂದ್ರೆ
ನಂದಲ್ಲ, ನಂದು ಮೂರಲ್ಲ ಏಳಿತ್ತು ನಾನು.
ಅಲ್ಲ, ನೀ ಹೇಳು ಜಾತ್ ನೋಡಿದ್ರೆ ನಿಂದೆ ಅಂತ ಅನ್ಸುತ್ತೆ.
ಹಾ ಹಾ ಹೂ ಆಚೆ ಕಾಣಿ
ಓ, ಇದ ನಿಂದ
ಎಂತ ಅದ್ರ ಬೆನ್ನಲ್ಲಿ ಕಾಣಿ ಒಂದು ಏಳು ಅಂತಸ್ತಿನ ಮನೆ ತೋರುತ್ತಾ, ಅದನ್ನ ಕಟ್ಟದ್ ಯಾರು?
ಎಂತ? ಹ್ಮ್ ಯಾರ?
ನಾನೇ ಅಲ್ದ?
ಹೌದನ?
ಹೌದೌದ.
ಹ್ಮ್
ಮೊನ್ನೆ ಇಲ್ಲೇ ನಮ್ಮ ಕಿರಣಾಚಾರದ ಗೃಹ ಪ್ರವೇಶ ಆಯ್ತು.
ಹ್ಮ್
ಅಲ್ಲೇ ಇದು ಹಾಕದೆ ಗಡಿ
ಯಾವ್ದು?
ಚಿನ್ನದ.
ಹೌದನ?
ಮತ್ತೆ ನಾನ್ ಎಂತ ಕೆಲಸ ಮಾಡಿದೆ ಅಂದ್ರೆ ಅಷ್ಟು ಖುಷಿ ಆಯ್ತಾ. ಬನ್ನಿ ಮೇಸ್ತ್ರಿಗಳೇ, ಬನ್ನಿ ಬನ್ನಿ ತಗೊಳ್ಳಿ ಅಂತ ಹೀಗ್ ತೆಗ್ದು ಹಾಕಿ ಬಿಟ್ರು ನಮ್ ಕಿರಣಾಚಾರ್ಯ. ಏ ದೇವ್ರೆ, ಅದ್ ಎಂತಂದ್ ಇನ್ನು ಸರಿ ನಾ ಪರೀಕ್ಷೆ ಮಾಡ್ಲಾ, ಆದ್ರೂ ಒಂದ್ ನಂಬಿಕೆ ಮೇಲಿದ್ದೆ.
ಹ್ಮ್ ಹ್ಮ್ ಹ.
ಹೋಯ್ ಮತ್ತೆ ಇದು ಮಾತ್ರ ಅಲ್ಲ, ಎಷ್ಟು ದೇವಸ್ಥಾನಗಳನ್ನು ಕೊಟ್ಟಿದೆ ಗೊತ್ತಾ?
ಹೌದಾ?
ಲೆಕ್ಕವೇ ಇಲ್ಲ.
ಹ್ಮ್
ಎಂತೆಂತ ಎಂತೆಂತ ದೇವಸ್ಥಾನಗಳೆಲ್ಲ ಕೊಟ್ಟಿದೆ.
ಹ್ಮ್
ಈ ಬೇಲೂರು ಹಳೆಬೀಡೆಲ್ಲ ಕಟ್ಟದ್ ಯಾರ?
ಯಾರ?
ಮೇಸ್ತ್ರಿಗ. ನಾನಲ್ಲ,
ಹ,
ಆದ್ರೂ ನಾನು ಶಿಷ್ಯರೇ, ನನ್ನಿಂದ ಕಲ್ತ ಅಲ್ಲಿ ಹೋಗಿ ಕಟ್ಟದ್.
ನಿಮ್ ಶಿಷ್ಯರ?
ಹಾ ವರ್ಷ ನಮ್ಗೆ ಹೆಚ್ಚ ಇಲ್ಲಪ್ಪ, ಎಷ್ಟೊಂದು ಐವತ್ತೈದರಿಂದ ಅರವತ್ತು ವರ್ಷ.
ನಿಮ್ಗೆ ಎಷ್ಟಾಯ್ತು ವರ್ಷ? ಹ್ಮ್ ಹಾ,
ನನ್ನ ಕಂಡ ನಿಮ್ಗೆ ಎಷ್ಟು ವರ್ಷ ಆದಂಗಿತ್ತ?
ತಿರುಗಿಕೊಂಬ ಸಾಧಾರಣ ಒಂದು ಎಪ್ಪತ್ತರಿಂದ ಎಂಬತ್ತು.
ಅಪ್ಪಯ್ಯನಿಗ?
ಏ, ನಿನಗೆ ಹ.
ಹಾ ನನಗ ಎಪ್ಪತ್ತರಿಂದ ಎಪ್ಪತ್ತು ಅಂತ ಅಯ್ಯೋ ಕೂದಲೆಲ್ಲ ಹೊಣ್ಣೆ ಆಯ್ತಾ ನಂದ?
ಅಲ್ಲ, ಅದಾ ಅದೇ ಸಣ್ಣ ಮಕ್ಳಿಗೆ ಅದು.
ಹಾ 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 ನಿಮ್ದು ಇದ ಈಗ ಹೊಣ್ಣದ್ದು ಗೊತ್ತಾಗ್ತಿಲ್ಲ, ತಾಯಿ ಇದ್ದದ್ದು ಗೊತ್ತಾಗ್ತಿಲ್ಲ, ಎಲ್ಲ ಹೊಚ್ಕಂತ್ರಲ್ದ ಎಂತ ಮಾಡಿ ಈಗ ಯಾರನ್ನೂ ಗುರ್ತು ಹಿಡುಕಾತಿಲ್ಲ.
ನಿಂಗೆ ಎಷ್ಟಿಗೆ? ನಿಂಗೆ ಎಷ್ಟು?
ನಂಗೆ ಎಷ್ಟ ನಿಮ್ಗೇನ? ಏನ್ ನನ್ನ ಮದುವೆ ಹತ್ರ ನೀವ?
ಹ? ಅಲ್ಲ,
ಮತ್ತೆ ನಂಗೆ ಎಷ್ಟು ವಯಸ್ಸೆಲ್ಲ ಅದು ನಿಮ್ಗೆ ಅಂತಕ್ಕೆ?
ನೀ ಗಂಡ್ಸ?
ಹಾ
ಗಂಡ್ಸಲ್ಲ?
ಎಂತ ಭಾಗವತ್ರೆ?
ನೀನ್ ಗಂಡಸಲ್ದನ?
ನಾನು ಗಣಸ.
ಅಲ್ದ?
ಅಯ್ಯೋ, ನಾನು ಗಣಸೆ.
ಅಲ್ಲ, ಮತ್ ನಾನು ಗಂಡಸೆ ಅಲ್ಲ.
ಇದು ಮೀಸಿ ಇಟ್ಟದ್ದಲ್ಲ, ಹುಟ್ಟದ್ದ. ಎಂತ ಭಾಗವತ್ರೆ?
ಅಲ್ಲ, ಮತ್ ನೀನೇ ಹೇಳ್ದಪ್ಪ ಮರ.
ಮತ್ತೆ ನೀವು ವಯಸ್ಸಿಗೆ ಎಂಡದ್ದ, ನೀನು ಗಣಸ ಹಿಂಸ ನಿಮ್ಗೆ ಅಂತ ನೀವು ಮದಿ ಹತ್ರಿ ನನ್ನ.
ಹ್ಮ್ ಹ್ಮ್ ಅಲ್ಲ, ಮತ್ತೆ ಅಲ್ಲಿಗೆ ಬಂದೆ.
ಮತ್ತೆ ಮದಿ ಹಬ್ದರ್ ಹೌದು, ನೀನು ತರಿ ಮಾಡಿ ಕಣ್ಕಣ್ಕಾತ ಇದು ಹೆಣ್ಣ ಗಂಡ, ಮದಿ ಯಾರ ಮೇಲೆ ಅಂತ ಮಾಡುದಿದ್ನ ಹಿಡ್ಕಂಡ.
ಅಲ್ಲ, ಅದಿರ್ಲಿ ಬಿಡ, ನಿನ್ ಮದಿ ಆಯ್ತಾ?
ಆ ಅಯ್ಯ, ನಮ್ಮ ಮೋದಿ ಕತೆ ನಿಮ್ಗೆ ಗೊತ್ತಿಲ್ಲ ಅಲ್ದ?
ಹ್ಮ್ ಎಂತ?
ನಂಗು ಮೋದಿ ಆಯ್ ಅಬ್ಬಬ್ಬಬ್ಬಬ್ಬ, ನನ್ನ ಹೇಳ್ತಿ ಚಂದ್ವೇ ಚಂದ, ಚಂದ್ವೇ ಚಂದ.
ಎಷ್ಟನೇ ಹೆಂಡತಿ ಚಂದು? ಎಷ್ಟನೇ ಒಂದೇ ಒಂದೇ.
ಅಲ್ಲಿ ನಂಗ್ ಒಂದ್ ಮೋದಿ ಐತೆ. ಆ ಹೌದೌದು, ನೀವೆಷ್ಟು ಹೊತ್ತಾ ಇದೆಯಾ? ನಾಡ್ದಿಗ್ ಹನ್ನೊಂದ್ ನಾಡ್ದಿಗ್ ಹನ್ನೊಂದನೇ ದಾಪಗಿತ್ತ
ನಂಗೆ ಆಗ್ಲಿಲ್ಲ. ಒಂದೇ.
ಮತ್ತೆ ಇದು ಒಂದಲ್ಲೇ ಕಡ್ಕೊಂಡು ಅಯ್ಯೋ ದೇವ್ರೇ ಗೋಳು ಬೇಡ ನಂಗೆ.
ಹ ಹೆಂಗೆ ಹೆಂಡತಿ ಹೆಂಗೆ?
ಆ ಅದ್ರ ಅಪ್ಪ ಹೆಂಗಿ ತಾಪಿ ಮುಂಡಾಕ ಎಂತದ ಆ ನಮ್ಮನೆ ಓಯ್.
ಎಂತಕ್ಕೆ? ಹ್ಮ್
ಆದ್ರೂ ಅವಳು ಸ್ವಲ್ಪ ಇದು ತಂಟೆ ಜಾಸ್ತಿ, ಆದ್ರೂ ಎಂತ ಚಂದ ಬಾಗೋದ್ರೆ.
ಚಂದು ನಿನ್ಕಿಂತ ಚಂದು ಚಂದು.
ಹೌದು, ನನ್ಗಿಂತಲೂ ಚಂದ.
ಹಾ
ಹಾ ಆ ನೋಡಿ, ಅವಳ ಹಣೆ ಉಂಟಲ್ಲ ಭಾಗವತ್ರೆ, ಅವಳ ಹಣೆ ಅಂದ್ರೆ ಪಟ್ಟು ಕುಕ್ಕ ಮಣೆ ಹಂಗಿತ್ತು ಭಾಗವತ್ರೆ.
ಹ್ಮ್ ಹ್ಮ್ ಹಾ ಹೌದಾ?
ಹೌದೌದೌದೌದು, ಅವಳು ಹುಬ್ಬು ಬಾಗಿದ ಕಬ್ಬು.
ಓಹೋ. ಹ್ಮ್ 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 ಹಾ
ಹೌದೇ, ಅವಳ ಕಣ್ಣು ನೇರ್ಲಿ ಹಣ್ಣು.
ನೇರ್ಲಣ್ಣ.
ಹೌದೌದೌದು.
ಹಾ
ಮತ್ತೆ ಅವಳ ಬಣ್ಣ, ಏ ದೇವ್ರೇ ಏ ದೇವ್ರೇ, ಅದ್ನ ನಾನು ಬಾಯಿ ನನ್ನ ಆಡು ಬಾಯಿ ಹಂಗ ಹೇಳುದಿಲ್ಲ, ಅವಳೇ ಕರಿತೆ, ಎಲ್ಲಿದ್ಯಾ ಏ ಮಾಚ್ಯ,
ಹಾ ಎಂತದ್ದು? ಹಾ ಓಯ್ ಓಯ್ ಓ ಮಚ್ಚ, ನೀವು ಕರೆದ್ ನಿಮ್ಮನೆ ಹೆಂಡ್ತಿನ ಮತ್ತೆ ಯಾರನ್ನ?
ಏ ಮಾಚ್ಯ. ಮತ್ತಾರನ್ನ ಕಡ್ದು ನಂಗೆ ಹಿಡ್ಸುಡಿ ಹಿಡ್ಕೊಂಡ್ ಬರ್ತಿಲ್ಲ.
ಅಲ್ಲ, ಮತ್ತೆ ಈ ನಮ್ನಿ ಕೂಗ್ತಿಯಲ್ಲ.
ಈ ನಮ್ಮನೆ ಕೂಗುದ್ ನಿಮ್ಗೆ ಅದ್ ವಿಷಯ ಗೊತ್ತಿಲ್ಲ.
ಹಾ
ನಾನು ಈಗಲೇ ಪೂರ ಹೇಳ್ರೆ ಮತ್ತೆ ಅದು ಬಂದು ಎಂತ ಸಾಯಿಲ್ಲ.
ಹೌದಾ?
ಹಾ, ನಾನು ಹೇಳ್ತೆ ತಡಿ ನೀವು ಒಂಚೂರ.
ಹಾ
ಏ ಮಾಚ್ಯೋ ಮಾಚ್ಯೋ ಓ ಮಾಚ್ಯೋ.
ಓಯ್, ಎಂತ ಮನೆಗೆ ಇಲ್ಲೇ?
ಇಲ್ಲ ಇಲ್ಲ ಕೂ ಹಾಕ್ತಪ್ಪ, ಇಲ್ಲ ನೀನು ಹೋಗ್ಕೊಂಡಿದ್ದ ಎಂತ ಕರ್ಮ ಅದು ಹೇಳೋಕಾತಿಲ್ಲ.
ಹಾ
ಅದ ಈ ಬೆಳಗತ್ತ ಬಿಡಿ, ಕತ್ಲಿ ಬೆಳಗತ್ತನೆ ತೋರುದಿಲ್ಲ, ಅದು ಇನ್ನು ಕತ್ಲಿ ತೋರುತ್ತ?
ಹೌದಾ?
ಅದು ಇಲ್ಲೆಲ್ಲಾರು ಹೊಕ್ಕೊಂಡಿದ್ರು ತೋರುದಿಲ್ಲ ಅಂತ ಎಂತ ಸಾಯುದ. ಏ ಮಾಚ್ಯ ಮತ್ತೆ ತಪ್ಪು ಹಾಕ.
ಸ್ವಲ್ಪ ದೂರ. ದೂರ.
ತಡಿಯ
ನೀವು ಯಾಕ ಹೊಕ್ಕ?
ಕೂತ್ರ ಮಕ್ಕಿಯ ಮಕ್ಕೆಲ್ಲ
ಮಕ್ಕ ಹಾ
ಓ ಮೇಸ್ತ್ರಿಗಳೇ, ಓ ಇದು ಇದೆಂತದ
ಎಂತ ಆಯ್ ನನ್ ಚಂದ ಮಾಡಿ ಹೇಳ್ತಿ ಅಲ್ಲ ಇದ.
ಎಂತೆ?
ಇದು ಎಂತ?
ಓ ಅವರು ಮೇಸ್ತ್ರಿಗಳ
ಹೆಂಗೆ
ಅದು ಎಂಕ ಅಲ್ಲ, ಅದು ಕೈ ಮಣೆ. ಅಯ್ಯೋ ದೇವ್ರೇ,
ಅಲ್ಲ ಕೆಲಸ ಮಾಡು ನೀವು ಮಾರ್ರೆ, ನನ್ನ ಹೆಂಕ ಕೆಂಕ ಎಲ್ಲ ಇದೆ.
ಅಯ್ಯ ಎಂಕ ಕೇಳದಲ್ಲ, ಎಂತ ಕೇಳದ್ ನೀನು ಬಾಯಿಗೆ ಎದ್ದು ಬೇಟಿತಾನ ಇನ್ನೂ ಸರಿಯಾ ಇಲ್ಲಿ ಅದ.
ಆಗ ಆಹಾ ಅಯ್ಯೋ ನಾ ಕಾಣು ಹೊಡಿ ಬೇಕು ಕಾಯ್ತಿದ್ನೆ.
ಇದು ಎಂತ ಇದ? ಹೌದಾ?
ಉಕ್ಕು ಉಕ್ಕು
ಉಗಿ
ಆಹಾ ಉಕ್ಕು ಉಕ್ಕು
ಉತ್ತ ಕಡುದ ನೀನ ಕಡುಕಲ್ಲ ಒಡೆ ಹೋದ್ಯಾ?
ಹೌದು ಒಡೆ ಕೂಕಂಗ ಮಾರ್ರೆ. ನಿಮ್ ಕಿವ್ಯಾಕ ಹೊಕ್ಕ ಹೋಗು ಹೋಗು ಕೂಗ್ತಿರ್ಲಿಲ್ಲ.
ಬುದ್ಧಿ
ಮಾತ್ನ್ಯಾ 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 ಅಂತಂದ್ರೆ ಆ
ಎಂತ ಅದ?
ನೀವು ಯಾಕೆ ಮಾತಾಡ್ತಿದ್ರಿ ಈಗ?
ಏ ಏ ಇಲ್ಲಿ ಕೇಳ, ಆದ್ರೂ ನೋಡು ನಂಗೆ ಕೆಲಸ ಇತ್ತ.
ಆ ಎಂತ ಕೋಳಿ ಕೊಂಚಕ್ಕಿತ್ತ
ಹೋಯ್ ಇದ್ರ ಹತ್ರ ಹೇಗ ಮಾತಾಡಿ ಸಾಯಿ.
ಹಾಗೆ ಬಿಟ್ಟು ಮಾರ್ರೆ.
ಆಯ್ತು
ಬೇಗ ಹೋಗ್ಬಿಟ್ಟ ಕೂಡ ನೀವು ಬ್ಯಾಕರೆ
ಎಲ್ಲಿ ನಾನು ಅದ ಎಲ್ಲ ಕೋಳಿ ಪಡಿ ಹಿಡ್ಕೊಂಡು ಹೋಗ್ತಿತ್ತ?
ಅವ್ರೆ ನೀನ್ ತಕ್ಕ ಬಂದು ಸಾರು ಮಾಡಿ ಮಾರ್ರೆ. ನೀನ್ ತಕ್ಕ ಬಂದು ಸಾರು ಮಾಡಿ.
ಮಾಡಿದ್ಯಾ?
ಹೌದ
ನಾನು ಎಂತ ಮಾಡಿದ?
ನೀನ್ ತಕಬನ್ನಿ ಅಂದ್ರದ್ ಮಾರಾಯ.
ನಮಗೆ ಕೇಳ್ಕಿಲ್ಲ ಹಾಗಾರ
ಕಿವಿ ಕಿವಿ ಕೇಳ್ತ ನೀನು ಆ ಬಾಯಿ ಎಂತ ಹೇಳಿ ಸಾಯ್ತು ನಂಗೆ ಹೆಂಗ ಗೊತ್ತಾಯ್ತ?
ನೀ ತಕ್ಕ ಬಂದ ಸಾರು ಹಾಕಿದೆ.
ನೀನ ಯಾಕ ಯಾರು ಮಾಡಿದ್ಯಾ?
ಹೌದಾ?
ಹೌದಾ?
ಹಾ
ಮತ್ತೆ ಆಯ್ತು ಮಾಡಿ ಉಳ
ಹೋಗ ಹೋಗ ಬಾ.
ಉಂಕ ಮಂಕ ಮುಗಿಲ್ಲ.
ಹಾ
ಹೇ ಹಂಗ ಅವರು ಸದಾಶಿವರಾಯರ ಸ್ವಲ್ಪ ಬಂದು ಹಾಕಕ್ ಹೇಳಿರ. ಹ ಎಂತದೋ ಕೆಲ್ಸದ ನಿಮಿತ್ತ ಕರ್ದಿದ್ರ. ಆದ್ರೆ
ಮಾತಾಡಿ ಮಾರ, ಯಾಕ ಮಾತಾಡ್ತೀವಿ ಮಾರ ಹಂಗಾರೆ?
ತಡ ಗಿಡ ಮಾಡೋದು ಬೇಡ, ನಾನು ಹೊರಟೆ.
ಹಾ
ನಂಗೆ ಹೋಗಿ
ಓ
ನೀವು ಎಲ್ಲಿ ಹೋಗ್ಬೇಕು ಈಗ?
ಏನ್ ಹಾಕ ಬುದ್ಧ ಹಾಕ ಅಲ್ಲಿ ಮಾತಾಡ್ ಬಂದ ಬುದ್ಧ ಹಾಕ ಮತ್ತೆ ಹಾಕೆ ಮತ್ತೆ ಎಂತ ಆಗ ನಿನ್ನೆ ಕರ್ಕಾಡುದ ತಿಂಪುದ ಎಂತ ತಾಯ್ತದ ಹಾಕ್ತ ಕುಯ್ ಹೋ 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 ಹೊಯ್ ಹೊಯ್ ಹೊಯ್.
ಮತ್ತೆ ಹಾಕುದ?
ಅದು ಜಾಗೃತಿ ಮಾಡ್ಕಣೆ, ಜಾಗೃತಿ ಮಾಡ್ಕಣೆ.
ಮಾಮಿ ಮಾಮಿ
ಇಲ್ಲಿ ಕೇಳಿ, ಅದ್ರ ಕಾಲು ಒಂಚೂರು ಹಿಂಗಕ್ಕ ಒಂಚೂರು ಜಾಗೃತಿ ಮಾಡ್ಕಣೆ. ಹಾ
ಅಲ್ಲ ಒಳ್ಳೆ ಕೊಂಕ ಮಗಳೇ ಹಂಗಾರೆ
ನೀ ಕೋಣೆ ಹೋಯ್ ನಾಳೆ ಹೋಯ್.
ಎಲ್ಲಿಗೆ ಪೋಪೆ ನೀ, ಎಲ್ಲಿಗೆ ಪೋಪೆ,
ನೀವು?
ಎಲ್ಲಿಗೆ ಹೋಗುವೆ ಮೇಸ್ತ್ರಿ ಮಚ್ಚನೆ, ಸಲ್ಲಿಸು ಎನ್ನೊಟನೆ.
ತೈನದಿನ್ನತ್ತ ಧೀಮ್ ಧೀಮ್ ಧೀಮ್. ಎಲ್ಲಿಗೆ ಎಲ್ಲಿಗೆ ಮಾತು ಎಲ್ಲಿ ಹೋಯ್ ಎಲ್ಲಿಗೆ ಎಲ್ಲಿಗೆ ಹೋಗುವೆ ಮಾತೃಮಾಚನೆ?
ನೀವು ಎಲ್ಲಿ ಹೋಗ್ಲಿಲ್ಲ.
ಮೇ
ಕಾಡು ಪಾತ್ರೆ ಗೀತ್ರಿ ಅಂತ್ರಲ್ಲ,
ಎಲ್ಲಿಗೆ ಹೋಗುವೆ ಮೇತ್ರಿ ಮಾಜನೆ ಸಲ್ಲಿಸು ಎನ್ನೊಡನೆ. ಓ ದೇವ ಸಲ್ಲಿಸು ಎನ್ನೊಡನೆ.
ಹಾಗೆ
ಎಲ್ಲಿಗೆ ಹೋಗುವೆ ಮೇತ್ರಿ ಮಾಜನೆ ಸಲ್ಲಿಸು ಎನ್ನೊಡನೆ. ಎಲ್ಲಿಗೆ
ಯಜಮಾನ್ರೆ, ಎಲ್ಲಿ ಹೋಗ್ತಾ ನೀವೀಗ?
ನಾನು ಎಲ್ಲೂ ಹೊಕ್ಕಂಡು ಎಲ್ಲಿಗೂ ಹೋದಿಲ್ಲ.
ಆಗ ನಮ್ಮಂತ ಹೇಳುವುದಿಲ್ಲ ಹಂಗಾರೇವ.
ಏ ಹೇಳದಲ್ದ ನಂಗಲ್ಲಿ ಕರ್ದಿರ ಎಂತದು ಅಲ್ಲ, ಎಂತದು ಒಂದು ಅವ್ರದ್ದು ಎಂತ ಅಂತ ಹೇಳಲ್ಲ ನಂಗೆ.
ಮತ್ತೆ ಎಲ್ಲಿ? ಹಾ
ಆದ್ರೂ ಅನಿವಾರ್ಯವಾಗಿ ನೀವು ಬರ್ತೀಯ ಅಂದಿರ
ಹೂ ಹಾಕಾಗೆ ಮಾರ್ರೆ, ನಂಗೆ ಕಿವಿ ಕೆಪ್ಪ.
ಅಲ್ಲ. ನನ್ನ ಒಂಚೂರು ಬಪ್ಪು ಕೇಳಿ ಎಂತ ನಂಗೆ ಗೊತ್ತಿಲ್ಲ.
ಎಂತ ಮಾರ್ರೆ, ನೀವು ಜೋರು ಹೋಗಿ ಹಾಕ ಬಾರಿ ಮಾರ್ರೆ.
ಅಲ್ಲ ಬಾಪು ಕೇಳಿರ ಎಂತ ವಿಷಯ ಅಂತ ನಂಗೆ ಗೊತ್ತಿಲ್ಲ.
ಏನು ಏನು ಮಾಡ್ಕೊಂಡು ಹೇಳದ?
ಹ? ಇದಕ್ಕೆ ಎಂತ ಸಂಗ ಇಲ್ಲ ಹೊಂಡ ತೆಗೆದು ಹುಗ್ದ ಬಾಪಾನ ಎಂತ ಏ
ಹಾ
ಅಯ್ಯೋ, ಒಂದು ಏನು ಮಕ್ಕಳ ಮಾರ್ರೆ.
ನೀ ಬಕ್ಕಿಯ, ನೀನ್ ಬಕ್ಕಿಲ್ಲ, ನೀನ್ ಬಕ್ಕಿಲ್ಲ.
ಹಾ ಹಾ ನೀ ಬರ್ತಿಲ್ಲ. ಹಾ ಹಾ
ಭಕ್ತಿ ಎಲ್ಲ ಇಬ್ಬರು ಎಲ್ಲ ಹೋಗಿ.
ಏ ನಿಮ್ಮ ಅಡಿ ವಾಟೆ ಆಗ್ತಾ ಈಗ ಬಾಪು ಕಿತ್ತಲ್ಲ ಕರ್ದಿ ನೀ ಸುಮ್ಮನೆ ಬ ಬ ಬ ನಾನು ಹೋದೆ.
ಹಾ
ಅಲ್ಲ ಅಲ್ಲ, ಏ ತಡಿಯ ತಡಿಯ, ಅಲ್ಲ ಅಲ್ಲ, ಏ ತಡಿಯ ತಡಿಯ.
ಏ ಹೊರಗಂತ
ಅಯ್ಯೋ ಹುಟ್ಟಿದ ಮಗು ಸಮೇತ ಈ ನಮ್ಮನೆ ಮಾರ್ಕುದಿಲ್ಲ. ತಡಿಯ, ನೀನ್ ಮರ್ಕದೌದ್ ಮರತಿ, ನಾನ್ ಮರ್ಕದೌದ್ ಮರತಿ. ಇಲ್ಲಿ ಕೆಲವು ಎಷ್ಟೋ ಜನ ಬೇಜಾರಾಯ್ತಲ್ಲ, ಅದು ಎಂತದ ಇಲ್ಲಿ ಎಲ್ಲ ಬೊಬ್ಬೆ ಹಾಕ್ತಾರಲ್ಲ, ಅಯ್ಯೋ ಅನ್ಕಂಡ.
ಈಗ ನೀವು ಎಲ್ಲಿ?
ನೀನ್ ನಾನು ಹೇಳ್ತೀಯ, ಯಾರು ಹೇಳ್ತಿ ಮರತಿ?
ಹಾ
ಇಲ್ಲ ಹೆಗಳಿ ಇಲ್ಲ ಬಾ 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 ಬಾ. ಬಾಯ್ ಎಂತ ಬೊಬ್ಬೆ ಹಾಕ್ತ್ರಿ ಮರ್ಕತ್ರಿ?
ಹಾ
ಏ ಸರಿ, ಹಾ ಹಾ ಹಾ, ಹೌದೌದೌದೌದು.
ಹಾ ಯಜಮಾನ, ಅಯ್ಯಯ್ಯಪ್ಪ, ನಾನು ನಂಗೆ ಹಂಗ ಇದ್ದು ಹ್ಯಾಂಗ ಯಪ್ಪ, ಈಗ ನನ್ ಬಿಟ್ಟು ಹೋರಲ್ಲ ಅಲ್ಲಿ.
ಏ ಏ ಹೆಣ, ನಿನ್ನ ಹೆಸರು ಎಂತ ಗೊತ್ತಾ ಇಲ್ಲ ಮಾರ್ರೆ.
ಆ ಮಾಕಿ
ಎಂತದ ಬೇಡ, ನೀವು ಒಳಗೋಗಿ ಗೊತ್ತಾಯ್ತು ರೋಟಿನ ಮಾಕಿಯ.
ಮಾಕಿ ಮಾಕಿ ಹಂಗಾರ.